ಹೊಸ ವರ್ಷದಲ್ಲಿ ಭಾಳ ಹುಷಾರಾಗಿರಿ. ಪೊಲೀಸವರು, ನಮ್ಮ ಪರಮೇಶ್ವರ್ ಅವರು ಫಸ್ಟ್ ಕ್ಲಾಸ್. ನೀವು ಏನಾದ್ರು ಜಾಸ್ತಿ ಹಾಕಿ ಮಲಗಿದ್ರು ನಿಮ್ಮ ಎತ್ತಾಕೊಂಡು ಆ ಮನೆಗೆ ಕಳಿಸ್ತೀವಿ ಅಂತ, ನಾ ಗೌರವದಿಂದ ಮನೆ ಕಳಿಸ್ತೀವಿ ಅಂತ ನಾಲ್ಕು ಜಾಗ ಐಡೆಂಟಿಫೈ ಐಡೆಂಟಿಫೈ ಮಾಡಿದ್ದಾರೆ.
ಮನೆ ಡೋರ್ ಓಪನ್ ಮಾಡ್ಬಿಟ್ಟು ದುಡ್ಡು ಬರ್ತಾರೆ ಸರ್. ಎಂಟು ಜಾಗ ಸರ್.
ನಾನೇ
ಈಗ ಜನ ಸರ್, ಈಗ ನೀವು ಹೊಸ ವರ್ಷಕ್ಕೆ ಅದು ನಿಮ್ಮ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡೋದು ಅಂತ,
ಏನು ಹೇಳಿ,
ಹೊಸ ವರ್ಷಕ್ಕೆ
ನಿಮ್ಮ ಮುಖ್ಯಮಂತ್ರಿ ನೇತೃತ್ವದಲ್ಲಿ.
ಕಾಂಗ್ರೆಸ್ ಸರ್ಕಾರದ ಏನು ಆಡಳಿತ ಇದೆ, ಆ ಆಡಳಿತದಲ್ಲಿ ಕಾಂಗ್ರೆಸ್ ಆಡಳಿತ ಮುಂದುವರಿತದೆ. ನೆಕ್ಸ್ಟ್ ಏಳುವರೆ ವರ್ಷ ಇರ್ತದೆ.
ಡಿ ಕೆ ಶಿವಕುಮಾರ್ ಅವರ
ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.
ಸರ್ ಈಗ ಜನವರಿ ಸರ್ ಜನವರಿ
ಶ್ರಮಕ್ಕೆ ಪ್ರತಿಫಲ ಸಿಕ್ಕುತ್ತೆ ಸರ್. ಸರ್ ಇಪ್ಪ
ಪ್ರತಿಫಲ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಿಗುತ್ತಾ ಸರ್?
ಮ ಜನವರಿ ಆರು ಮತ್ತು ಒಂಬತ್ತರೊಳಗಡೆ ನೀವು ಸಿ ಎಂ ಆಗ್ತೀರಾ ಅಂತ ಇಕ್ಬಾಲ್ ಹುಸೇನ್ ಮತ್ತೆ ಹೇಳಿದ್ದಾರೆ ಸರ್.
ಸರ್
ಇಕ್ಬಾಲ್ ಹುಸೇನ್ನ ನೀವು ಗಣನೆಗೆ ತಗೋಬೇಡಿ.
ಸರ್, ಎಂ ಎಲ್ ಎ sir ಅವರು, ಎಂ ಎಲ್ ಎ ಅವರು.
ಆ
ನೀವೇ ಎಮ್ ಎಲ್ ಎ ಮಾಡಿರೋದು ಸರ್.
ಅವನಿಗೆಲ್ಲರೂ ಅಲ್ಲಿ ಕ್ಷೇತ್ರದವ್ರು ಹಿಡ್ಕೊಂಡು ಏನಾರು ಹೊಡಿತಾರೆ ಅಂತ ಅವ್ನು ಹೆಂಗೆ ಹೇಳ್ತಾ ಇದ್ದಾರೆ ಅಷ್ಟೇ.
ಸರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವವನ್ನ ನಿರೀಕ್ಷೆ ಮಾಡ್ಬೋದಾ ಹಾಗಾದ್ರೆ?
ಏನು ಹೇಳಿ,
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವವನ್ನ ನಿರೀಕ್ಷೆ ಮಾಡ್ಬೋದಾ ಸರ್ಕಾರ?
ಇಪ್ಪತ್ತಾರರಲ್ಲಿ ಮಾತಾಡ್ತೀನಿ, ನಡೀರಿ. ಹೊಸ ವರ್ಷದಲ್ಲಿ ಭಾಳ ಹುಷಾರಾಗಿರಿ. ಪೊಲೀಸವರು, ನಮ್ಮ ಪರಮೇಶ್ವರ್ ಅವರು ಫಸ್ಟ್ ಕ್ಲಾಸ್. ನೀವು ಏನಾದ್ರು ಜಾಸ್ತಿ ಹಾಕಿ ಮಲಗಿದ್ರು ನಿಮ್ಮ ಎತ್ತಾಕೊಂಡು ಆ ಮನೆಗೆ ಕಳಿಸ್ತೀವಿ ಅಂತ, ನಾ ಗೌರವದಿಂದ ಮನೆ ಕಳಿಸ್ತೀವಿ ಅಂತ ನಾಲ್ಕು ಜಾಗ ಐಡೆಂಟಿಫೈ ಐಡೆಂಟಿಫೈ ಮಾಡಿದ್ದಾರೆ.
ಮನೆ ಡೋರ್ ಓಪನ್ ಮಾಡ್ಬಿಟ್ಟು ದುಡ್ಡು ಬರ್ತಾರೆ ಸರ್. ಎಂಟು ಜಾಗ ಸರ್.
ನಾನೇ
ಈಗ ಜನ ಸರ್, ಈಗ ನೀವು ಹೊಸ ವರ್ಷಕ್ಕೆ ಅದು ನಿಮ್ಮ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡೋದು ಅಂತ,
ಏನು ಹೇಳಿ,
ಹೊಸ ವರ್ಷಕ್ಕೆ
ನಿಮ್ಮ ಮುಖ್ಯಮಂತ್ರಿ ನೇತೃತ್ವದಲ್ಲಿ.
ಕಾಂಗ್ರೆಸ್ ಸರ್ಕಾರದ ಏನು ಆಡಳಿತ ಇದೆ, ಆ ಆಡಳಿತದಲ್ಲಿ ಕಾಂಗ್ರೆಸ್ ಆಡಳಿತ ಮುಂದುವರಿತದೆ. ನೆಕ್ಸ್ಟ್ ಏಳುವರೆ ವರ್ಷ ಇರ್ತದೆ.
ಡಿ ಕೆ ಶಿವಕುಮಾರ್ ಅವರ
ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.
ಸರ್ ಈಗ ಜನವರಿ ಸರ್ ಜನವರಿ
ಶ್ರಮಕ್ಕೆ ಪ್ರತಿಫಲ ಸಿಕ್ಕುತ್ತೆ ಸರ್. ಸರ್ ಇಪ್ಪ
ಪ್ರತಿಫಲ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಿಗುತ್ತಾ ಸರ್?
ಮ ಜನವರಿ ಆರು ಮತ್ತು ಒಂಬತ್ತರೊಳಗಡೆ ನೀವು ಸಿ ಎಂ ಆಗ್ತೀರಾ ಅಂತ ಇಕ್ಬಾಲ್ ಹುಸೇನ್ ಮತ್ತೆ ಹೇಳಿದ್ದಾರೆ ಸರ್.
ಸರ್
ಇಕ್ಬಾಲ್ ಹುಸೇನ್ನ ನೀವು ಗಣನೆಗೆ ತಗೋಬೇಡಿ.
ಸರ್, ಎಂ ಎಲ್ ಎ sir ಅವರು, ಎಂ ಎಲ್ ಎ ಅವರು.
ಆ
ನೀವೇ ಎಮ್ ಎಲ್ ಎ ಮಾಡಿರೋದು ಸರ್.
ಅವನಿಗೆಲ್ಲರೂ ಅಲ್ಲಿ ಕ್ಷೇತ್ರದವ್ರು ಹಿಡ್ಕೊಂಡು ಏನಾರು ಹೊಡಿತಾರೆ ಅಂತ ಅವ್ನು ಹೆಂಗೆ ಹೇಳ್ತಾ ಇದ್ದಾರೆ ಅಷ್ಟೇ.
ಸರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವವನ್ನ ನಿರೀಕ್ಷೆ ಮಾಡ್ಬೋದಾ ಹಾಗಾದ್ರೆ?
ಏನು ಹೇಳಿ,
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವವನ್ನ ನಿರೀಕ್ಷೆ ಮಾಡ್ಬೋದಾ ಸರ್ಕಾರ?
ಇಪ್ಪತ್ತಾರರಲ್ಲಿ ಮಾತಾಡ್ತೀನಿ, ನಡೀರಿ.
Sir sir sir.